ಮಾತ್ರ ಹೆಂಗೋಯ್ತು ಅಂತಾನೆ ಗೊತ್ತಿಲ್ಲ. ಆಸಮ್ ಎಲ್ಲ ಇದೆ, ಸಕ್ಕತ್ತಾಗಿದೆ.
ಸರ್, ಈ ರೀತಿ ಮಾಸ್ ಎಕ್ಸ್ಪೆಕ್ಟ್ ಮಾಡಿದ್ರ?
ಇಲ್ಲ ಸರ್, ಇವಾಗ ನೋಡಿಕ್ಕೆ ಮಾಸು, ನೋಡಿಕ್ಕೆ ಸೂಪರ್ ಆಗಿದೆ ಸರ್.
ಸೊ ಅಪ್ಪು ಅವ್ರ ಡ್ಯಾನ್ಸ್ ಮತ್ತು ಫೈಟ್ ಎಲ್ಲ ಮಾಡ್ತಿದ್ದಾರೆ.
ಫೈಟ್ ಮಾತ್ರ ಆಸಮ್ ಎಲ್ಲ ಇದೆ. ಫೈಟು ಮತ್ತೆ ಡ್ಯಾನ್ಸು ಅಷ್ಟೇ ಚೆನ್ನಾಗಿದೆ. ಎಲ್ಲ ಚೆನ್ನಾಗ್ ಬಂದಿದೆ ಸರ್.
ಅಲ್ಲಲ್ಲಿ ಕೌಂಟರ್ ಕೊಟ್ರು ಬೇರೆಯವ್ರಿಗೆಲ್ಲ.
ಓ, ಸೂಪರ್ ಆಗಿದೆ ಸರ್. ಅದೇ ಬೇರೆ ನಾವು ಏನ್ ಹೇಳ್ತಾರೆ, ಫಂಕ್ಷನ್ಗೆ ಹೋಗಿ ಜಗಳ ಮಾಡೋದು ಬೇಡ ಅಂತ ಹೇಳಿದ್ರಲ್ಲ, ಚೆನ್ನಾಗಿದೆ ಸರ್.
ಓಕೆ,
ಸೂಪರ್ ಅನ್ಸುತ್ತೆ ಸರ್, ಸೂಪರ್ ಆಗಿದೆ.
ಅಪ್ಪು ಅವ್ರನ್ನ ನೋಡ್ದಂಗ ಆಯ್ತಾ?
ಎಲ್ಲ ಸೂಪರ್.
ಮಸ್ತಾಗಿತ್ತು.
ಓಕೆ ಸರ್, ಹೇಗನ್ಸ್ತು?
ತುಂಬಾ ಚೆನ್ನಾಗಿದೆ ಸರ್. ಕೈಲಾಸದಲ್ಲಿ ಇರೋದು ಶಿವ, ಕೈಲಾಸ ಕಳ್ಸೋದು ಯುವ. ಸೂಪರ್. ಅಶ್ವಮೇಧ ಯಾಗಕ್ಕೆ ರೆಡಿ ಆಗಿದೆ. ಜಾಕಿ ಬಿಟ್ಟಿದೀವಿ, ಹೊಸ ಜಾಕಿ.
ಸರ್, ಹೇಗನ್ಸ್ತು?
Super sir, super sir.
ಏನ್ ಅನ್ಸುತ್ತೆ ಆಕ್ಚುಲಿ ಯುವ ಮಾಸ್ ನೋಡಿ, ಡ್ಯಾನ್ಸ್ ನೋಡಿ?
ಇವು ಸೂಪರ್ ಚೆನ್ನಾಗಿದೆ ಸರ್. ಡೈಲಾಗ್ಗಳೆಲ್ಲ ಸೂಪರ್, ತುಂಬಾ ಚೆನ್ನಾಗಿದೆ.
ಎಲ್ಲ ಒಂದು ಬೇರೆ ಹೀರೋಗಳಿಗೆ ಕೌಂಟರ್ ಕೊಟ್ಟಂಗೆ ಅನ್ಸ್ತಲ್ವಾ?
ಹೌದೌದು, ಖಂಡಿತ.
ಹೇಗೆ?
ಬಹಳ ನಿರೀಕ್ಷೆ ಮೂಡಿಸಿತ್ತು ಚಿತ್ರ. ಪ್ರಥಮಾರ್ಧ ಚಿತ್ರ ನೋಡಿದ್ರೆ ಆ ನಿರೀಕ್ಷೆಗೆ ಮೀರಿ ಚಿತ್ರ ಬಂದಿದೆ. ಪ್ರೇಮೋತ್ಕರ್ಷ ಇದೆ, ಭಾವೋತ್ಕರ್ಷ ಇದೆ, ವೇಗೋತ್ಕರ್ಷ ಇದೆ. ಒಂದು ಕ್ಷಣ ತೆರೆಯಿಂದ ಕಣ್ಣು ಆ ಕಡೆ ಈ ಕಡೆ ಮಿಸ್ಕಾಡ್ದಂತೆ ಚಿತ್ರ ಬಂದಿದೆ. ಯುವ ರಾಜ್ಕುಮಾರ್ ತಯಾರಿ ತಾಲೀಮು ಇಲ್ಲದೆ ಬಂದಿಲ್ಲ, ಪೂರ್ಣ ತಯಾರಿಯೊಂದಿಗೆ ಬಂದಿದ್ದಾರೆ. ಮೊನಚಾದ ಕಣ್ಣೋಟ ಇದೆ, ಕಣ್ಣಲ್ಲೇ ಅಭಿನಯಿಸ್ತಾರೆ. ಆಮೇಲೆ ಆ ಧ್ವನಿಯಲ್ಲಿ ಸಾಂದ್ರತೆ ಇದೆ, ಧೀರ ನಿಲುವಿದೆ. ಪಾದರಸದಂತೆ ಸಾಹಸ ದೃಶ್ಯಗಳನ್ನ ಮಾಡಿದ್ದಾರೆ, ನೃತ್ಯ ಮಾಡಿದ್ದಾರೆ. ದೊಡ್ಡ ಮನೆ ಕುಡಿಯಿಂದ ಮಾತ್ರ ಈ ತರ ಒಂದು ಚಿತ್ರ ಮಾಡೋಕ್ ಸಾಧ್ಯ. ಯುವ ರಾಜ್ಕುಮಾರ್ಗೆ 100ಕ್ಕೆ 100 ಅಂಕ ಕೊಡ್ಬೇಕು. ಮೊದಲ ಚಿತ್ರ ಅಂತ ಯಾವುದೇ ಕೋನದಲ್ಲಿ ನೀವು ಹೇಳಕ್ ಸಾಧ್ಯ ಇಲ್ಲ, ಆ ತರ ಬಂದಿದೆ.
ಡೈಲಾಗ್ಸ್ ಏನು?
ಆ ಸಂಭಾಷಣೆ ಸಂತೋಷ್ ಆನಂದರಾಮ್ ಅವರ ಶಕ್ತಿನೇ ಅದು. ಏನ್ ಹೇಳ್ಬೇಕೋ ಬಹಳ ಮಿತವಾದ ಪದಗಳಲ್ಲಿ ಹೇಳ್ತಾರೆ, ಅದು ಅದ್ಭುತವಾಗಿ ಹೇಳ್ತಾರೆ. ಒಂದು ಕೆಲವು ಕಡೆ ಅಬ್ಬರದಿಂದ ಅಭಿನಯಿಸಿದ್ದಾರೆ ಯುವ ರಾಜ್ಕುಮಾರ್. ಕೆಲವು ಕಡೆ ಬಹಳ ಶಾಂತ ರೀತಿಯಲ್ಲಿ ನಿರುದ್ವಿಗ್ನರಾಗಿ ನಟಿಸಿದ್ದಾರೆ. ಅಂದ್ರೆ ಆ ಅಭಿನಯದ ವ್ಯಾಪ್ತಿ ಇದೆಯಲ್ಲ, ಅದು ಮೊದಲ ಚಿತ್ರದಲ್ಲಿ ಅವ್ರಿಗೆ ಸಾಧ್ಯ ಆಗಿದೆ. ಇದು ವಂಶವಾಹಿ. ಇದು ಮುಂಚೆ ಹೇಳೋರು ತಾತನ್ ಗುಣ ಮೊಮ್ಮಕ್ಕಳಲ್ಲಿ ಬರುತ್ತೆ ಅಂತ. ಇದು ನಿಜವಾಗ್ಲೂ ಸರಿ. ಇದು ನಿಜವಾಗ್ಲೂ ಬಹಳ ಕೋನಗಳಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರು ಕಾಣ್ತಾರೆ. ಪುನೀತ್ ರಾಜ್ಕುಮಾರ್ನ ಮುಟ್ಟಕ್ ಸಾಧ್ಯ ಇಲ್ಲ, ಆದ್ರೆ ಆ ಹಾದಿಯಲ್ಲಿ ನಡೀತಾ ಇದಾರೆ ಅನ್ನೋ ಭರವಸೆ ಸಿಗ್ತಾ ಇದೆ. ನಿಜವಾಗ್ಲೂ ಇದು ಅಣ್ಣವ್ರ ಅಭಿಮಾನಿ, ನಾನು ಅಪ್ಪುರವರ ಅಭಿಮಾನಿ. ಆದ್ರೆ ಇವರ ಅಭಿನಯ ಇದೆಯಲ್ಲ, ಬಹಳ ಸಂತೋಷ ಆಯ್ತು. ಇಷ್ಟು ಚೆನ್ನಾಗಿ ಅಭಿನಯಿಸ್ತಾರೆ ಅಂತ ನಾನಂತೂ ಅಂದ್ಕೊಂಡಿದ್ದೆ. 100ಕ್ಕೆ 100 ಅಂಕ. ನಿರ್ದೇಶಕರಿಗೂ ಅಷ್ಟೇ. ಇದು ಅತ್ಯಂತ ವ್ಯವಸ್ಥಿತವಾದ, ವರ್ಣರಂಜಿತವಾದ, ವೈಭವಯುತವಾದ ಚಿತ್ರ ಪ್ರವೇಶ. ಈ ಪ್ರವೇಶಕ್ಕೆ ಬಹಳ ಅದ್ಭುತವಾದ ಚಿತ್ರ ಸಜ್ಜಿಕೆಯನ್ನ ಹೊಂಬಾಳೆ ಚಿತ್ರ ಹಾಗೂ ನಿರ್ದೇಶಕ ಸಂತೋಷ್ ಆನಂದರಾಮ್ ಒದಗಿಸಿಕೊಟ್ಟಿದ್ದಾರೆ. ಈ ಚಿತ್ರ ನೋಡಿ ಮುಂದೆ ಪ್ರೇಕ್ಷಕರು ಯುವ ಯುವ ನಮ್ಮವ ಎಲ್ಲೆಡೆ ಸಲ್ಲುವ ಗೆದ್ದೇ ಗೆಲ್ಲುವ ಅಂದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಬಹಳ ಅದ್ಭುತವಾಗಿದೆ.
ತುಂಬಾ ಎಮೋಷನಲ್ ಆಗಿದೆ ಸರ್.
ತಂದೆ ಸಂಬಂಧಗಳ ಭಾವೋತ್ಕರ್ಷ ಇದೆಯಲ್ಲ, ಅದು ಈಗ ದ್ವಿತೀಯಾರ್ಧದಲ್ಲಿ ಅದು ಕಾಣಬರದಿದೆ ಅನ್ಸುತ್ತೆ. ಆದ್ರೆ ಎಲ್ಲರೂ ಬಹಳ ಚೆನ್ನಾಗಿ ನಟಿಸಿದ್ದಾರೆ. ಒಂದು ಸುಂದರ ಚಿತ್ರವಂತೂ ಖಂಡಿತವಾಗ್ಲೂ ನೋಡಿದ ಅನುಭವ ಆಗ್ತಾ ಇದೆ. ಎರಡನೇ ಅವಧಿಗೆ ನಾನು ಕಾಯ್ತಾ ಇದ್ದೀನಿ.
ಸರ್, ಈಗ ಫಸ್ಟ್ ಹಾಫ್ ಮುಗಿಸ್ಕೊಂಡ್ ಬಂದಿದೀವಿ ಸರ್. ಆಕ್ಷನ್ ಬಗ್ಗೆ ಎರಡು ಮಾತು ಮಾತಾಡಂಗಿಲ್ಲ. ಸಂತೋಷ್ ಆನಂದ್ ರಾಮು, ಯುವರಾಜ್ ಕುಮಾರ್ ಒಂದು ಸಕ್ಕತ್ತಾಗಿ ಪೋರ್ಟ್ರೇ ಮಾಡಿದ್ದಾರೆ. ಒಂದೊಂದು ಫೈಟ್ ಸೀನ್ ಅಂತೂ ಒಂದೊಂದು ವಿಭಿನ್ನವಾಗಿದೆ. ಒಂದೊಂದು ಆಂಗಲ್ ಅಲ್ಲಿ ಅಪ್ಪು ಸರ್ ನೋಡ್ದಂತ ತರ ಕಾಣಿಸ್ತು ನನಗೆ. ಬಟ್ ಫೈಟ್ಸ್ ಆಗಿರ್ಲಿ, ಅವರ ಲುಕ್ಸ್ ಆಗಿರ್ಲಿ, ಸಕ್ಕತ್ತಾಗಿ ಬಂದಿದೆ. ಫಸ್ಟ್ ಫಿಲ್ಮ್ ಅಂತ ಅನ್ಸೋದಿಲ್ಲ ಯುವರಾಜ್ ಕುಮಾರ್ ಅವರು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೆಕೆಂಡ್ ಹಾಫ್ ತುಂಬಾ ಎಕ್ಸೈಟ್.
ಆ ಸ್ವ್ಯಾಗ್ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ.
ನಿಜವಾಗ್ಲೂ ಆಂಗರ್ನೆಸ್, ಕಾಲೇಜ್ ಸ್ಟೂಡೆಂಟ್ ಲುಕ್ ಸಕ್ಕತ್ತಾಗಿ ಪೋರ್ಟ್ರೇ ಮಾಡಿದ್ದಾರೆ. ಸಕ್ಕತ್ತಾಗಿ ಮಜಾ ಬಂತು ನೋಡಿ. ಫ್ಯಾನ್ಸ್ ಗಂತೂ ಹೇಳ್ ಮಾಡ್ತಾರೆ ಸಿನಿಮಾ ದಯವಿಟ್ಟು. Even first song also too good, top notch. Actions ಆಗಿರ್ಲಿ, ಡ್ಯಾನ್ಸ್ ಆಗಿರ್ಲಿ, ನಾನ್ ಟಾಕ್ ಸೀನ್ ಅಂತೂ ಎರಡು ಕಣ್ ಸಾಲ್ತು ನೋಡಕ್ಕೆ. ಫುಲ್ ಮಜಾ ಬಂತು ಸರ್. ಪೈಸಾ ವಸೂಲ್ ಫಸ್ಟ್ ಹಾಫ್. ಡ್ಯಾನ್ಸ್ ಅಂತೂ ಸಕ್ಕತ್ತಾಗಿ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಬೇಕಾದ್ರೆ, ಅಪ್ಪು ಅವರು ಒಂದೊಂದು ಶೇಡಲ್ಲಿ ಬಂದಂಗ ಆಯ್ತು ಡ್ಯಾನ್ಸ್ ಅಲ್ಲಿ. ಸೊ ಸಕ್ಕತ್ತಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಆಗಿರ್ಲಿ, ಫೈಟ್ಸ್ ಆಗಿರ್ಲಿ ಅಂತೂ ಫಸ್ಟ್ ಹಾಫ್ ಅಲ್ಲಂತೂ ಫುಲ್ ಮಜಾ ಆಯ್ತು. Thank you sir. Appu ಒಂದೊಂದು ಶೇಡಲ್ಲಿ ಕಾಣಿಸ್ತಾರೆ. ಇವನ್ ಡೈಲಾಗ್ಸ್ ಅಂತೂ ಸಕ್ಕತ್ತಾಗಿ ಬರ್ತಿದೆ ಸಂತೋಷ್ ಆನಂದರಾಮು. ಸೆಕೆಂಡ್ ಹಾಫ್ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಮೋಸ್ಟ್ಲಿ ಈಗ ಸೆಕೆಂಡ್ ಹಾಫ್ ಅಲ್ಲಿ ಒಂದು ಮೋರಲ್ ಆಗಿರೋದು ತಂದೆ ಮತ್ತೆ ಮಗನ ಬಾಂಧವ್ಯ ಕಾಣಿಸ್ಬೋದು. ಬಟ್ ಫಸ್ಟ್ ಹಾಫ್ ಅಂತೂ ಆಕ್ಷನ್ ಆಡಿಯನ್ಸ್ ಅಂತೂ ಫುಲ್ 100% ಪೈಸಾ ವಸೂಲ್ ಮೂವಿ ಸರ್. ಎಂಟ್ರಿನೂ ಸಖತ್ತಾಗಿದೆ. ಒಂದು ಫೈಟ್ ಸೀನ್, ರೀಜನರೇಟ್ ಫೈಟ್ ಸೀನ್ ಇದೆ. ಅದು ಅಂತೂ ಎರಡು ಕಣ್ ಸಾಲದು ನೋಡಕ್ಕೆ. ಆಕ್ಷನ್ಸ್ ಅಂತೂ ಸಕ್ಕದಾಗಿ ಮಾಡಿದ್ದಾರೆ. ಹೊಸ ಹೀರೋ ಅಂತ ಅನ್ಸೋದೇ ಇಲ್ಲ. ಸಖತ್ತಾಗಿ ಟ್ರೆಂಡ್ ಆಗಿ ಪ್ರಿಪೇರ್ ಆಗಿ ಬಂದಿದೆ ಯುವರಾಜ್ ಕುಮಾರ್. ತುಂಬಾ ಖುಷಿ ಆಗ್ತದೆ ನೋಡಕ್ಕೆ.
ಡೈಲಾಗ್ ಬಗ್ಗೆ ಏನ್ ಹೇಳ್ತೀರಾ ಸರ್? ಕೆಲವೊಂದು ಡೈಲಾಗ್.
ಸರ್, ಡೈಲಾಗ್ಸ್ ಹೌದು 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 ಡೈಲಾಗ್ಸ್ ಹೇಳ್ತಾನೆ ಸಂತೋಷ್ ಸಕ್ಕದಾಗಿ ಬರ್ದಿದ್ದಾರೆ. ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಡೈಲಾಗ್ಸ್ ಗಳ ಮೇಲೆ. ಫಸ್ಟ್ ಹಾಫ್ ಬಂದು ಸಖತ್ ಮಜಾ ಬಂತು sir. Full action. Thank you.